ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಬದುಕಲ್ಲಿ ಯಾವುದೇ ನಿರ್ಧಾರ ಆಗಲಿ ತೆಗೆದುಕೊಳ್ಳೋಕೆ ಮುನ್ನ ನೂರು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಗಡಿಬಿಡಿಯಲ್ಲಿ ಒಮ್ಮೆ ತಪ್ಪು ಹೆಜ್ಜೆ ಇಟ್ಬಿಟ್ರೆ, ಎಡವಟ್ಟು ದಾರಿಯನ್ನು ತುಳಿದು ಬಿಟ್ರೆ ಅದರಿಂದ ವಾಪಸ್ ಬರೋದು ಬಹಳ ಕಷ್ಟ. ಅದರಿಂದ ಜೀವನ ಪೂರ್ತಿ ನೋವು, ಸಂಕಟ, ಯಾತನೆಯನ್ನು ಅನುಭವಿಸಬೇಕಾಗತ್ತೆ. ಬಂಧುಗಳೇ, ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಕ್ರಿಕೆಟಿಗ ಶಿಖರ್ ಧವನ್ ಬದುಕಿನಲ್ಲೂ ಕೂಡ ಹಾಗೇ ಆಗಿದೆ. ಈ ಹಿಂದೆ ಮೊಹಮ್ಮದ್ ಶಮಿಯ ಬದುಕಿನ ಬಗ್ಗೆ ನಾನು ಹೇಳಿದ್ದೆ, ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಅವರ ಆ ದಾಂಪತ್ಯದ ಬದುಕಿನಲ್ಲಿ ಯಾವ ರೀತಿಯಾದಂಥ ಚಿತ್ರಹಿಂಸೆ, ಸಂಕಟವನ್ನ ಅನುಭವಿಸಿದ್ರು, ಕ್ರಿಕೆಟ್ ಕರಿಯರೇ ಮುಳುಗುವಂತ ಪರಿಸ್ಥಿತಿ ಎದುರಾಗಿತ್ತು ಅಂತ. ಹೆಚ್ಚು ಕಡಿಮೆ ಶಿಖರ್ ಧವನ್ರದ್ದು ಕೂಡ ಅದೇ ಪರಿಸ್ಥಿತಿ. ಶಿಖರ್ ಧವನ್ ಆಗ ಕೇವಲ ಸೌಂದರ್ಯಕ್ಕೆ ಮರುಳಾಗಿ ಅದಾಗಲೇ ಮದುವೆ ಆಗಿ ಎರಡು ಮಕ್ಕಳಿದ್ದಂಥ, ತನಗಿಂತಲೂ ಹತ್ತು ವರ್ಷ ದೊಡ್ಡವರಾಗಿದ್ದಂಥವರನ್ನ ಶಿಖರ್ ಧವನ್ ಮದುವೆ ಆಗಿ ಬಿಡ್ತಾರೆ. ಆದರೆ ಆ ದಾಂಪತ್ಯ ಹೆಚ್ಚು ದಿನ ಬರೋದಿಲ್ಲ. ಅಂತಿಮವಾಗಿ ಇಬ್ಬರು ಕೂಡ ಬೇರೆ ಬೇರೆ ಆಗುವಂತ ಪರಿಸ್ಥಿತಿ ಎದುರಾಗುತ್ತೆ. ಅದಕ್ಕಿಂತಲೂ ಹೆಚ್ಚಾಗಿ ಶಿಖರ್ ಧವನ್ಗೆ ನೋವು ಕೊಟ್ಟಂತ ಸಂಗತಿ ಅಂದ್ರೆ ಅವರ ಮಗ ಜೊರಾವರ್ ಅಂತ ಹೇಳಿ ಮಗನನ್ನ ನೋಡೋದಿಕ್ಕೆ ಅವರ ಪತ್ನಿ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಒಂದು ವರ್ಷದಿಂದ ನಿರಂತರವಾಗಿ ಅವರ ಮಗನನ್ನ ನೋಡೋದಿಕ್ಕೆ ಶಿಖರ್ ಧವನ್ ಪ್ರಯತ್ನ ಪಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಹೆಚ್ಚು ಕಡಿಮೆ ಮೂರು ತಿಂಗಳಿಂದ ಶಿಖರ್ ಧವನ್ ಅವರ ಮಗನ ಒಂದೇ ಒಂದು ಫೋಟೋವನ್ನ ನೋಡೋದಿಕ್ಕೆ ಸಾಧ್ಯ ಆಗಿಲ್ಲ. ತನ್ನ ಮಗನನ್ನೇ ನೋಡೋದಿಕ್ಕೆ ಆಗದಂತಹ ಪರಿಸ್ಥಿತಿ ಎದುರಾಗ್ಬಿಟ್ರೆ ಆ ತಂದೆಗೆ ಹೇಗಾಗ್ಬಿಡ ಹೇಳಿ. ಇವತ್ತು ಶಿಖರ್ ಧವನ್ಗೂ ಕೂಡ ಅದೇ ಪರಿಸ್ಥಿತಿ ಎದುರಾಗಿದೆ. ನಿನ್ನೆ ತಾನೇ ಅವರ ಮಗನ ಬರ್ತಡೇ ಇತ್ತು. ಆಗ ಭಾವನಾತ್ಮಕವಾದಂಥ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ, ಎಂತೆಂಥ ಸಂಕಟವನ್ನ, ಯಾವ ರೀತಿಯಾದಂಥ ನೋವನ್ನ ನಾನು ಅನುಭವಿಸ್ತಾ ಇದ್ದೇನೆ ಅಂತ. ಬಂಧುಗಳೇ, ಶಿಖರ್ ಧವನ್ ಈ ವೈವಾಹಿಕ ಬದುಕಿನ ಬಗ್ಗೆ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ, ಒಂದಷ್ಟು ಜನರ ಬದುಕಿಗೆ ಎಚ್ಚರಿಕೆಯ ಗಂಟೆ ಆಗಲಿ ಅಥವಾ ಪಾಠ ಆಗಲಿ ಎನ್ನುವಂಥ ಕಾರಣಕ್ಕಾಗಿ. ಬಂಧುಗಳೇ, ಆಗ ಶಿಖರ್ ಧವನ್ ಇಂಡಿಯಾ ಟೀಮ್ನಲ್ಲಿ ಆಗ ತಾನೇ ಎಂಟ್ರಿ ಕೊಟ್ಟು ಮಿಂಚ್ತಾ ಇದ್ದಂಥ ಸಂದರ್ಭ, ಹೆಚ್ಚು ಕಡಿಮೆ ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟರ ಆಸುಪಾಸಿನ ಸಂದರ್ಭದಲ್ಲಿ ಒಮ್ಮೆ ಹರ್ಭಜನ್ ಸಿಂಗ್ ಜೊತೆ ಕುತ್ಕೊಂಡು ಈ ಫೇಸ್ಬುಕ್ ಅನ್ನ ಸ್ಕ್ರಾಲ್ ಮಾಡುವ ಸಂದರ್ಭದಲ್ಲಿ ಹರ್ಭಜನ್ ಸಿಂಗ್ ಫೇಸ್ಬುಕ್ನ ಆ ಫ್ರೆಂಡ್ ಲಿಸ್ಟ್ನಲ್ಲಿ ಓರ್ವರ ಹೆಸರು ಇರುತ್ತೆ, ayesha mukharjee ಅಂತ. ಆಸ್ಟ್ರೇಲಿಯಾದಲ್ಲಿ ಇದ್ದಂಥ ಹೆಣ್ಣು ಮಗಳು ayesha mukharjee. ನೋಡ್ತಾ ಇದ್ದ ಹಾಗೆ ಶಿಖರ್ ಧವನ್ಗೆ ಅವರ ಸೌಂದರ್ಯಕ್ಕೆ ಕಂಪ್ಲೀಟ್ ಆಗಿ ಬೋಲ್ಡ್ ಆಗಿ ಬಿಡ್ತಾರೆ. ಆಗ ಶಿಖರ್ ಧವನ್ ವಯಸ್ಸು ತುಂಬಾ ಚಿಕ್ಕದು. ಆ ವಯಸ್ಸಲ್ಲಿ ಪ್ರೀತಿ, ಪ್ರೇಮ, ಅಟ್ರಾಕ್ಷನ್ ಇದೆಲ್ಲವೂ ಕೂಡ ಸಹಜ. ಶಿಖರ್ ಧವನ್ಗೂ ಕೂಡ ಹೆಚ್ಚು ಕಡಿಮೆ ಹಾಗೆ ಆಗುತ್ತೆ. ಶಿಖರ್ ಧವನ್ ತಕ್ಷಣವೇ ಏನು ಮಾಡ್ತಾರೆ, ಆ ayesha mukharjee ಎನ್ನುವಂತ ಹೆಣ್ಣು ಮಗಳಿಗೆ ಫ್ರೆಂಡ್ ರಿಕ್ವೆಸ್ಟ್ ಅನ್ನ ಕಳಿಸಿ ಬಿಡ್ತಾರೆ ಫೇಸ್ಬುಕ್ ಮೂಲಕ. ಅದಾದ ಬಳಿಕ ಇಬ್ಬರೂ ಕೂಡ ಫೇಸ್ಬುಕ್ನಲ್ಲಿ ಒಂದಷ್ಟು ಚರ್ಚೆ, ಪರಸ್ಪರ ಕಾನ್ವರ್ಸೇಷನ್ ಇದೆಲ್ಲವನ್ನು ಕೂಡ ಮಾಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗೆ ಹೋಗ್ತಾ ಹೋಗ್ತಾ ಅದು ಸ್ನೇಹದ ಹಂತಕ್ಕೆ ಹೋಗಿ ಅದಾದ ಬಳಿಕ ಪರಸ್ಪರ ಇಬ್ಬರೂ ಕೂಡ ಪ್ರೀತಿಸೋದಿಕ್ಕೆ ಶುರು ಮಾಡ್ತಾರೆ. ಒಮ್ಮೆ ಹರ್ಭಜನ್ ಸಿಂಗ್ ಬಳಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ಹರ್ಭಜನ್ ಸಿಂಗ್ ಬುದ್ಧಿ ಮಾತನ್ನ ಹೇಳ್ತಾರಂತೆ, ನಿನಗೆ ಬೇಡ, ಕೇವಲ ನೀನು ಅವರ ಬ್ಯೂಟಿಗೆ ಮರುಳಾಗಿದ್ದೀಯಾ, ಅದರ ಆಚೆಗೂ ಒಂದಷ್ಟು ಸಂಗತಿಯನ್ನ ಯೋಚನೆ ಮಾಡಬೇಕಾಗತ್ತೆ. ಕಾರಣ ಆಯೇಷಾ ಮುಖರ್ಜಿಗೆ ಅದಾಗಲೇ ಮದುವೆ ಆಗಿ divorce ಕೂಡ ಆಗಿತ್ತು, ಇಬ್ಬರು ಮಕ್ಕಳು ಕೂಡ ಇದ್ದಾರೆ, ಹೆಣ್ಮಕ್ಕಳು ಕೂಡ ಇದ್ದಾರೆ, ನಿನಗಿಂತ ಹತ್ತು ವರ್ಷ ದೊಡ್ಡವರು. ಈಗ ಯಾವುದೋ ಸೌಂದರ್ಯಕ್ಕೆ ಮರುಳಾಗಿ ಮದುವೆ ಆದ್ರೆ ಮುಂದೊಂದಿನ ಈ ಏಜ್ ಡಿಫ್ರೆನ್ಸ್ ನಿಮ್ಮಲ್ಲಿ ಭಿನ್ನಾಭಿಪ್ರಾಯ ಅಥವಾ ಸಮಸ್ಯೆಯನ್ನ ಉಂಟು ಮಾಡಬಹುದು ಅಂತ ಎಷ್ಟೇ ಬುದ್ಧಿವಾದ ಹೇಳಿದ್ರು ಕೂಡ ಆಗ ಶಿಖರ್ ಧವನ್ ಅದನ್ನ ಕೇಳುವಂತ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಯಾಕಂದ್ರೆ ಪ್ರೀತಿಯ ಉತ್ತುಂಗಕ್ಕೆ ಹೋಗಿ ಬಿಟ್ಟಿದ್ರು. ಯಾರ ಮಾತನ್ನೂ ಕೂಡ ಕೇಳದೆ ಆಯೇಷಾ ಮುಖರ್ಜಿಗೆ ನಾನು ನಿನ್ನ ಮದುವೆ ಆಗ್ತೀನಿ ಎನ್ನುವಂತ ಮಾತನ್ನ ಹೇಳ್ತಾರೆ. ayesha mukharjee ಹಿನ್ನೆಲೆಯನ್ನ ಚುಟುಕಾಗಿ ಹೇಳಿಬಿಡ್ತೀನಿ. ayesha mukharjee ಮೂಲತಃ ಪಶ್ಚಿಮ ಬಂಗಾಳದವರು, ಬೆಂಗಾಲಿ ಕುಟುಂಬ. ಆದ್ರೆ ayesha mukharjee ತುಂಬಾ ಚಿಕ್ಕಲ್ಲಿ ಇರುವಂತ ಸಂದರ್ಭದಲ್ಲಿ ಅವರ ಇಡೀ ಕುಟುಂಬ ಆಸ್ಟ್ರೇಲಿಯಾಗೆ ಶಿಫ್ಟ್ ಆಗಿತ್ತು. ಬೆಳೆದಿದ್ದೆಲ್ಲವೂ ಕೂಡ ayesha mukharjee ಆಸ್ಟ್ರೇಲಿಯಾದಲ್ಲಿಯೇ. ಅವರು ಕೂಡ ಕಿಕ್ ಬಾಕ್ಸರ್ ಆಗಿದ್ರು. ಅವರು ಕಿಕ್ ಬಾಕ್ಸರ್, ಇವರು ಕ್ರಿಕೆಟ್ ಆದಂತ ಕಾರಣಕ್ಕಾಗಿ ಒಂದಷ್ಟು ಆಸಕ್ತಿ ಒಂದೇ ಇತ್ತಲ್ಲ, ಈ ಕಾರಣಕ್ಕಾಗಿ ಆ ಸ್ನೇಹ ಪ್ರೀತಿ ಎಲ್ಲವೂ ಕೂಡ ದೊಡ್ಡ ಮಟ್ಟಕ್ಕೆ ಬೆಳೀತು. ayesha mukharjee ಓರ್ವ ದೊಡ್ಡ ಬಿಸ್ನೆಸ್ ಮ್ಯಾನ್ ಅನ್ನ ಮದುವೆ ಆಗಿರ್ತಾರೆ. ಅವರನ್ನ ಮದುವೆ ಆಗಿ ಅದ್ಭುತವಾದಂಥ ಸಂಸಾರ ಸಾಗಿಸ್ತಿರ್ತಾರೆ. ಇಬ್ಬರು ಹೆಣ್ಮಕ್ಳು ಕೂಡ ಹುಟ್ಟಿರ್ತಾರೆ. ಆದ್ರೆ ಅಂತಿಮವಾಗಿ ಯಾವುದೋ ಭಿನ್ನಾಭಿಪ್ರಾಯ ಬಂದಂಥ ಕಾರಣಕ್ಕಾಗಿ ಗಂಡನಿಂದ ದೂರ ಆಗಿರ್ತಾರೆ. ಆನಂತರ ಪರಿಚಯ ಆಗಿದ್ದೆ ಈ ಶಿಖರ್ ಧವನ್. ಒಟ್ಟಾರೆಯಾಗಿ ಮದುವೆ ಪ್ರಸ್ತಾಪವನ್ನ ಮನೆಯಲ್ಲಿ ಮುಂದಿಟ್ಟಂತ ಸಂದರ್ಭದಲ್ಲಿ ಶಿಖರ್ ಧವನ್ ತಂದೆ ತೀವ್ರವಾದಂಥ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಶಿಖರ್ ಧವನ್ ಜೊತೆಗೆ ಯಾರೂ ಕೂಡ ನಿಂತ್ಕೊಳ್ಳೋದಿಲ್ಲ. ಅವರ ಇಡೀ ಕುಟುಂಬ, ಅವರ ಸಂಬಂಧಿಕರು, ಅವರ ಸ್ನೇಹಿತರು ಎಲ್ಲರೂ ಕೂಡ ಬುದ್ಧಿವಾದ ಹೇಳ್ತಾರೆ, ಬೇಡ, ನಿನಗೆ ಅದ್ಭುತವಾದಂಥ ಫ್ಯೂಚರ್ ಇದೆ, ಈ ಏಜ್ ಡಿಫ್ರೆನ್ಸ್ ಇದೆಯಲ್ಲ ಈಗ ನೋಡೋಕ್ ಚಂದ, ಮುಂದೆ ಮುಂದೆ ಹೋಗ್ತಾ ಅದು ಬೇರೆ ಬೇರೆ ರೀತಿಯ ಸಮಸ್ಯೆನ ಉಂಟು ಮಾಡಬಹುದು ಅಂತ ಬುದ್ಧಿವಾದವನ್ನ ಹೇಳ್ತಾರೆ. ಹಾಗಂದ ಮಾತ್ರಕ್ಕೆ ಏಜ್ ಡಿಫ್ರೆನ್ಸ್ ಅವ್ರು ಮದುವೆ ಆಗ್ಲೇಬಾರ್ದು ಎನ್ನುವಂಥ ಮಾತನ್ನ ನಾನು ಇಲ್ಲಿ ಹೇಳ್ತಾ ಇಲ್ಲ. ಒಂದಷ್ಟು ಜನ ಅದ್ಭುತವಾಗಿ ಬದುಕನ್ನ ಸಾಗಿಸ್ತಾರೆ, ಆದ್ರೆ ಎಲ್ರಿಗೂ ಅದು ಸಾಧ್ಯ ಆಗೋದಿಲ್ಲ, ತುಂಬಾ ಸವಾಲಿರುತ್ತೆ ಅದರಲ್ಲಿ. ಈ ಶಿಖರ್ ಧವನ್ ಅದು ಯಾವುದನ್ನು ಕೂಡ ಆ ಕ್ಷಣಕ್ಕೆ ಕೇಳಲಿಲ್ಲ. ಅಂತಿಮವಾಗಿ ಮನೆಯವರ ವಿರೋಧ, ಸಂಬಂಧಿಕರ ವಿರೋಧದ ನಡುವೆ ಎರಡ್ ಸಾವಿರದ ಒಂಬತ್ತರಲ್ಲಿ ಎಂಗೇಜ್ಮೆಂಟ್ ಮಾಡ್ಕೊಳ್ತಾರೆ. ಕ್ರಿಕೆಟ್ನ ಕರಿಯರ್ ಒಂದು ಹಂತಕ್ಕೆ ಹೋದಾಗ ಎರಡ್ ಸಾವಿರದ ಹನ್ನೆರಡರಲ್ಲಿ ಮದುವೆ ಆಗ್ತಾರೆ. ಮದುವೆ ಆಗಿದ್ದು ಮಾತ್ರ ಅಲ್ಲ, ಶಿಖರ್ ಧವನ್ ಅವರ ಇಬ್ಬರು ಹೆಣ್ಣು ಮಕ್ಕಳನ್ನ, ಅಂದ್ರೆ ಮೊದಲ ಗಂಡನಿಂದ ಜನಿಸಿದಂತ ಇಬ್ಬರು ಹೆಣ್ಣು ಮಕ್ಕಳನ್ನ ದತ್ತು ತೆಗೆದುಕೊಂಡು ಬಿಡ್ತಾರೆ. ತನ್ನ ಸ್ವಂತ ಮಕ್ಕಳ ರೀತಿಯಲ್ಲಿ ಅವರನ್ನು ಕೂಡ ಬಹಳ ಅದ್ಭುತವಾಗಿ ನೋಡ್ಕೊಳ್ತಿರ್ತಾರೆ. ಹೀಗಿರುವಂತ ಸಂದರ್ಭದಲ್ಲಿ ಶಿಖರ್ ಧವನ್ಗೂ ಓರ್ವ ಮಗ ಜನಿಸ್ತಾನೆ, ಜೋರಾವರ್ ಅಂತ ಹೇಳಿ. ಅವರ ಕುಟುಂಬದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಅದ್ಭುತವಾದಂತ ಕುಟುಂಬ, ಇಬ್ಬರು ಹೆಣ್ಮಕ್ಳು, ಓರ್ವ ಗಂಡು ಮಗ, ಗಂಡ ಹೆಂಡತಿ. ಏಜ್ ಡಿಫ್ರೆನ್ಸ್ ಸಮಸ್ಯೆ ಆಗಲಿಲ್ಲ, ಇನ್ನೊಂದು ಮಗದೊಂದು ಯಾವುದೂ ಕೂಡ ಸಮಸ್ಯೆ ಆಗಲಿಲ್ಲ. ಶಿಖರ್ ಧವನ್ ಎಲ್ಲೆಲ್ಲಿ ಹೋಗ್ತಾರೆ ಎಲ್ಲ ಕಡೆಗಳಲ್ಲೂ ಕೂಡ ಅವರ ಪತ್ನಿ ಬರ್ತಾ ಇದ್ರು, ಅವರಿಗೆ ಚೇರ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಶಿಖರ್ ಧವನ್ ಕೂಡ ಇಂಡಿಯಾ ಟೀಮ್ನಲ್ಲಿ ಒಂದೊಂದೇ ಹಂತ ಬೆಳೀತಾ ಬೆಳೀತಾ ಪೀಕ್ಗೆ ಹೋಗೋದಿಕ್ಕೆ ಶುರುವಾದ್ರು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಆದ್ರೆ ಬರ್ತಾ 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 ಗಂಡ ಹೆಂಡತಿಯ ನಡುವೆ ನಿಧಾನಕ್ಕೆ ಭಿನ್ನಾಭಿಪ್ರಾಯ ಬರೋದಿಕ್ಕೆ ಶುರುವಾಗತ್ತೆ. ಆ ಏಜ್ ಡಿಫ್ರೆನ್ಸ್ ಇತ್ತಲ್ಲ, ಅದೇ ಅವರಿಬ್ಬರ ನಡುವೆ ಸವಾಲಾಗೋದಿಕ್ಕೆ ಶುರುವಾಗುತ್ತೆ. ಯಾಕಂದ್ರೆ ayesha mukharjee ಮೆಚುರಿಟಿ ಲೆವೆಲ್ಲೇ ಬೇರೆ ಇತ್ತು, shikhar dhawan ಮೆಚುರಿಟಿ ಲೆವೆಲ್ಲೇ ಬೇರೆ ಇತ್ತು. ಅದು ಎಲ್ಲಿವರೆಗೆ ತಂದು ಬಿಡುತ್ತೆ ಪರಿಸ್ಥಿತಿ ಏನಂದ್ರೆ, ಶಿಖರ್ ಧವನ್ ಕ್ರಿಕೆಟ್ ಕರಿಯರ್ನಲ್ಲೂ ಕೂಡ ನಿಧಾನಕ್ಕೆ ಕೆಳಗಡೆ ಹೋಗೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅವರು ಫಾರ್ಮ್ ಕಳ್ಕೊಳ್ತಾರೆ, ಇಂಡಿಯಾ ಟೀಮ್ನಲ್ಲಿ ಅವಕಾಶವನ್ನು ಕಳ್ಕೊಳ್ತಾರೆ, ಬೇರೆ ಬೇರೆ ರೀತಿಯಂಥ ಸಮಸ್ಯೆಗಳೆಲ್ಲವೂ ಕೂಡ ಶುರುವಾಗುತ್ತೆ. ಇಲ್ಲಿ ಗಂಡ ಹೆಂಡತಿಯ ನಡುವೆಯೂ ಕೂಡ ಆ ಗಲಾಟೆ, ವೈಮನಸ್ಸು ಎಲ್ಲವೂ ಕೂಡ ಇನ್ನೊಂದು ಹಂತಕ್ಕೆ ಹೋಗಿ ಬಿಡುತ್ತೆ. ayesha mukharjee ಆಗ ಬಿ ಸಿ ಸಿ ಐಗೂ ಕೂಡ ಶಿಖರ್ ಧವನ್ ವಿರುದ್ಧ ದೂರನ್ನ ಕೊಟ್ಟಿದ್ರು. ಶಿಖರ್ ಧವನ್ ಕೂಡ ಆ ಸಂದರ್ಭದಲ್ಲಿ ಅಳಲು ತೋಡ್ಕೊಂಡಿದ್ರು, ನನ್ನ ಹೆಂಡತಿಯಿಂದ ನನಗೆ ಮಾನಸಿಕವಾದಂಥ ಹಿಂಸೆ ಆಗ್ತದೆ, ಟಾರ್ಚರ್ ಆಗ್ತದೆ ಅಂತ ಹೇಳಿ. ಒಟ್ಟಾರೆಯಾಗಿ ಆ ವೈಯಕ್ತಿಕ ಬದುಕಿನಲ್ಲಿನ ಆ ಸಮಸ್ಯೆ ಶಿಖರ್ ಧವನ್ ಕ್ರಿಕೆಟ್ ಬದುಕಿನ ಮೇಲೂ ಕೂಡ ಕರಿಛಾಯೆಯನ್ನ ಬೀರೋದಿಕ್ಕೆ ಶುರುವಾಗುತ್ತೆ. ಅಂತಿಮವಾಗಿ ಇಬ್ಬರು ಕೂಡ divorce ತೆಗೆದುಕೊಳ್ಳುವ ನಿರ್ಧಾರಕ್ಕೆ ಬರ್ತಾರೆ. ಇತ್ತೀಚೆಗಷ್ಟೇ ಅವರಿಬ್ಬರಿಗೆ ವಿಚ್ಛೇದನವೂ ಕೂಡ ಮಾನ್ಯ ಆಗಿದೆ. ವಿಚ್ಛೇದನ ಕೊಡುವಂತ ಸಂದರ್ಭದಲ್ಲಿ ಕೋರ್ಟ್ ಪರಿಗಣಿಸಿದಂಥ ಸಂಗತಿ ಅಂದ್ರೆ ಶಿಖರ್ ಧವನ್ಗೆ ಅವರ ಪತ್ನಿಯಿಂದ ಮಾನಸಿಕ ಹಿಂಸೆ ಆಗಿದೆ ಅಂತ. ಕಾರಣ, ಶಿಖರ್ ಧವನ್ ಪತ್ನಿ ಶಿಖರ್ ಧವನ್ ವಿರುದ್ಧ ಬಿ ಸಿ ಸಿ ಐಗೆ ದೂರು ಕೊಟ್ಟಿದ್ದು ಮಾತ್ರ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಕೆಟ್ಟ ಕೆಟ್ಟದಾಗ ಬರಿತಾ ಇದ್ರು. ಅವರ ರಿಲೇಟಿವ್ಸ್ ಆಗಿರಬಹುದು, ಅವರ ಆತ್ಮೀಯರ ಬಳಿಯೂ ಕೂಡ ಶಿಖರ್ ಧವನ್ ಬಗ್ಗೆ ಒಂದಷ್ಟು ಕೆಟ್ಟ ಕೆಟ್ಟ ಸಂದೇಶವನ್ನ ಸಾರ್ತಾ ಇದ್ರು. ಈ ಕಾರಣಕ್ಕಾಗಿ ಕೋರ್ಟ್ ಅದೆಲ್ಲವನ್ನೂ ಕೂಡ ಪರಿಗಣಿಸಿ ಹೌದು ಮಾನಸಿಕ ಹಿಂಸೆ ಆಗಿದೆ ಅನ್ನೋದನ್ನ ಮಾನ್ಯ ಮಾಡಿದೆ. ಜೊತೆಗೆ ಶಿಖರ್ ಧವನ್ನ ಪತ್ನಿ ಅದನ್ನ ಅಲ್ಲಗೆಳೆದಿಲ್ಲ, ಇಲ್ಲ ನಾನು ಮಾನಸಿಕ ಹಿಂಸೆ ಕೊಟ್ಟಿಲ್ಲ ಅಂತ ಅಲ್ಲಗೆಳೆದಿಲ್ಲ, ಅಥವಾ ನಾನು ಮಾನಸಿಕ ಹಿಂಸೆ ಕೊಟ್ಟಿಲ್ಲ ಅನ್ನೋದನ್ನ ಅವರಿಗೆ ಸಮರ್ಥನೆ ಮಾಡಿಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಇದೆಲ್ಲವನ್ನು ಕೂಡ ಪರಿಗಣಿಸಿ ವಿಚ್ಛೇದನ ನೀಡಲಾಗಿದೆ. ಶಿಖರ್ ಧವನ್ ಕೂಡ ಇಂತಿಷ್ಟು ಕೋಟಿ ಅಂತ ಹಣವನ್ನು ಕೂಡ ಕೊಡೋದಕ್ಕೆ ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಕೋರ್ಟ್ ಹೇಳಿದ್ದೇನಪ್ಪ ಅಂದ್ರೆ, ಮಗನನ್ನ ಯಾರ ಕಸ್ಟಡಿ ತೆಗೆದುಕೊಳ್ಬೇಕು ಅನ್ನೋದು ಇಲ್ಲಿವರೆಗೂ ಕೂಡ ನಿರ್ಧಾರ ಆಗಿಲ್ಲ. ಆದರೆ ಇಬ್ಬರಿಗೂ ಕೂಡ ಸಮಾನ ಹಕ್ಕಿದೆ. ಆಸ್ಟ್ರೇಲಿಯಾದಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವ ಕಾರಣಕ್ಕಾಗಿ ರಜೆ ಇದ್ದ ಸಂದರ್ಭದಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಶಿಖರ್ ಧವನ್ ಬಳಿ ಕರ್ಕೊಂಡು ಬರಬೇಕು ಅಂತ. ಆದ್ರೆ ಇಲ್ಲಾಗಿರುವಂತಹ ಸಮಸ್ಯೆ ಏನಪ್ಪಾ ಅಂದ್ರೆ, ಶಿಖರ್ ಧವನ್ ಪತ್ನಿ ಶಿಖರ್ ಧವನ್ಗೆ ಮಗನನ್ನ ನೋಡೋದಿಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಅವರನ್ನ ಭೇಟಿ ಆಗೋದಿಕ್ಕೆ ಅವಕಾಶ ಕೊಟ್ಟಿಲ್ಲ. ಕೇವಲ ಸ್ವಲ್ಪ ದಿನಗಳ ಕಾಲ ವಿಡಿಯೋ ಕಾಲ್ ಮೂಲಕ ಬೇರೆ ಬೇರೆ ಮೂಲಕ ಅವರನ್ನ ಸಂಪರ್ಕಿಸೋದಿಕ್ಕೆ ಅವಕಾಶ ಮಾಡಿಕೊಡಲಾಗ್ತಿತ್ತು. ಆದರೆ ಹೆಚ್ಚು ಕಡಿಮೆ ಮೂರು ತಿಂಗಳಿಂದ ಶಿಖರ್ ಧವನ್ರನ್ನ ಎಲ್ಲ ಕಡೆಗಳಲ್ಲೂ ಕೂಡ ಬ್ಲಾಕ್ ಮಾಡಿಬಿಟ್ಟಿದ್ದಾರಂತೆ. ಅವರ ಮಗನ ಒಂದೇ ಒಂದು ಫೋಟೋ ನೋಡೋದಿಕ್ಕೂ ಕೂಡ, ರೀಸೆಂಟ್ ಫೋಟೋ ನೋಡೋದಿಕ್ಕೂ ಕೂಡ ಶಿಖರ್ ಧವನ್ಗೆ ಅವಕಾಶವನ್ನ ಮಾಡಿಕೊಡ್ತಿಲ್ಲ. ಶಿಖರ್ ಧವನ್ ನಿರಂತರವಾಗಿ ಫೈಟ್ ಮಾಡ್ತಾನೆ ಇದ್ದಾರೆ ಮಗನ ನೋಡೋದಿಕ್ಕೆ, ಆದ್ರೆ ಅವಕಾಶ ಸಿಕ್ಕಿಲ್ಲ. ಇತ್ತೀಚೆಗೆ ಅಂದ್ರೆ ನಿನ್ನೆ ತಾನೇ ಅವರ ಹುಟ್ಟು ಹಬ್ಬಕ್ಕೆ ವಿಶ್ ಮಾಡೋ ಸಂದರ್ಭದಲ್ಲಿ ಶಿಖರ್ ಧವನ್ ಭಾವನಾತ್ಮಕ ಪೋಸ್ಟ್ ಅನ್ನು ಹಾಕಿದ್ದಾರೆ. ನನಗೆಲ್ಲೂ ಕೂಡ ನಿನ್ನ ನೋಡೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ, ಹೀಗಾಗಿ ನಿನ್ನ ಹಳೆಯ ಫೋಟೋವನ್ನೇ ಹಾಕಿ ನಿನಗೆ ನಾನು ವಿಶ್ ಮಾಡ್ತಾ ಇದ್ದೇನೆ ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ಸಹಜವಾಗಿ ಜನ ಪ್ರತಿಕ್ರಿಯಿಸ್ತಿದ್ದಾರೆ, ಯಾವ ಅಪ್ಪನಿಗೂ ಕೂಡ ಇಂತಹ ಪರಿಸ್ಥಿತಿ ಬರಬಾರ್ದು ಅಂತ. ಅವತ್ತು ಶಿಖರ್ ಧವನ್ ಬ್ಯೂಟಿಗೆ ಮರುಳಾಗದೆ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಂಡಿದ್ರೆ ಇವತ್ತು ಅವರ ಸಂಸಾರವೂ ಚೆನ್ನಾಗಿರ್ತಾ ಇತ್ತು, ಕ್ರಿಕೆಟ್ ಕರಿಯರು ಒಂದು ಹಂತಕ್ಕೆ ಚೆನ್ನಾಗಿರ್ತಾ ಇತ್ತು, ಬದುಕು ಅದ್ಭುತವಾಗಿ ಇರ್ತಾ ಇತ್ತು. ಹಾಗಂದ ಮಾತ್ರಕ್ಕೆ ಆಯೇಷಾ ಮುಖರ್ಜಿದೆ ಎಲ್ಲ ತಪ್ಪು ಅಂತಲ್ಲ, ಅದರ ಆ ಏಜ್ ಡಿಫ್ರೆನ್ಸ್, ಮೆಚುರಿಟಿ ಲೆವೆಲ್ ಬೇರೆ ಬೇರೆ ಇರುವ ಕಾರಣಕ್ಕಾಗಿ ಒಂದಷ್ಟು ಸಮಸ್ಯೆ ಸಹಜವಾಗಿ ಕ್ರಿಯೇಟ್ ಆಗಿಯೇ ಆಗುತ್ತೆ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.